ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ ಇಬ್ಬರನ್ನು ಕೂಡ ಸ್ಟೇಷನ್ ನಲ್ಲಿ ಇರ್ತಾರೆ. ಭೂಮಿ ಮಾಡಿರುವ ಕಜ್ಜಾಯನ ಎತ್ಕೊಂಡು ತಿಂತ ಇರ್ಬೇಕಾದ್ರೆ, ಅಲ್ಲ ಸತ್ಯಣ್ಣ, ಈ ಕಜ್ಜಾಯನ ಲಕ್ಷ್ಮಕ್ಕನಿಗೆ ಕೊಡಿ ಅಂತ ಭೂಮಿ ನನ್ನ ಹತ್ರನೇ ಹೇಳಿದಾಳೆ. ಅವ್ರ ಕೈ ಸೇರೋ ಬದಲು ಇವಾಗ ನಮ್ಮ ಹತ್ರನೇ ಎಲ್ಲ ಖಾಲಿ ಆಗುತ್ತಂತ ಅನ್ಸುತ್ತೆ. ಖಾಲಿ ಆಗೋಕ್ಕಿಂತ ಮುಂಚೆ ಸದಾನಂದನ ಹತ್ರನಾದ್ರೂ ಇದನ್ನ ಕೊಟ್ ಕಳ್ಸಕ್ ಹೇಳ್ಬೇಕು ಅಂತ ಈ ಕಡೆ ಅಜಿತ್ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಸ್ಟೇಷನ್ ಒಳಗಡೆ ಶಾರದವರು ಬಂದ್ಬಿಡ್ತಾರೆ. ಅವರನ್ನ ನೋಡ್ಕೊಂಡು ಅಜಿತ್ ತುಂಬಾನೇ ಶಾಕ್ ಆಗ್ತಾ ಇರ್ಬೇಕಾದ್ರೆ ಆಗ ಅವ್ರ ಹಿಂದೆನೆ ಲಕ್ಷ್ಮಕ್ಕನು ಕೂಡ ಬಂದ್ಬಿಡ್ತಾರೆ. ಅಮ್ಮ, ನೀವು ಇಲ್ಲೇನೆ ನಿಂತ್ಕೊಳ್ಳಿ, ನೀವು ಹೋದಿದ್ರೆ ಅಜಿತ್ ಅವ್ರ ಹತ್ರ ಸಾಹೇಬ್ರ ಹತ್ರ ಏನಂತ ಹೇಳಿ ತಗೊಂಡ್ ಬರ್ತೀರಾ, ನಾನ್ ಹೋಗ್ಬಿಟ್ಟು ತಗೊಂಡ್ ಬರ್ತೀನಿ ಅಂತ ಈ ಕಡೆ ಲಕ್ಷ್ಮಕ್ಕ ಬಂದ್ಕೊಂಡು ಸಾಹೇಬ್ರೆ ಪಟಾಕಿ ಹಬ್ಬದ ಶುಭಾಶಯ ಅಂತ ಈ ಕಡೆ ಅವರಿಬ್ರಿಗೂ ಕೂಡ ವಿಶ್ ಮಾಡಿ ಕಜ್ಜಾಯನ ತಗೊಂಡು ಅಲ್ಲಿಂದ ಹೊಟ್ಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಭೂಮಿ ಮಾತ್ರ ಹಾಗೆ ನೈವೇದ್ಯಕ್ಕಂತ ಎಲ್ಲ ತಿಂಡಿನೂ ಕೂಡ ರೆಡಿ ಮಾಡ್ಕೊಂಡು, ಅಬ್ಬಾ ಸಾಕಾಯ್ತು, ಎಲ್ಲ ತಿಂಡಿನೂ ಕೂಡ ಮಾಡಾಯ್ತು, ಇನ್ನ ಪಟ್ಪಟ ಅಂತ ಅನ್ನ ಸಾಂಬಾರು ಒಂದ್ ಮಾಡ್ಬಿಟ್ರೆ ನನ್ ಕೆಲ್ಸ ಎಲ್ಲ ಮುಗ್ದೋಗುತ್ತೆ ಅಂತ ಈ ಕಡೆ ಭೂಮಿ ಹೇಳ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಅಶ್ವಿನಿ ಬಂದ್ಬಿಡ್ತಾಳೆ. ಆಗ ನಚಿಕೇತ್ ಮಾತ್ರ ಅಲ್ಲೇ ಕೂತ್ಕೊಂಡಿದ್ದವರು, ಅಶ್ವಿನಿ ಬಂದ್ಬಿಟ್ಯಾ, ನಿನ್ ತಿಂಡಿ ಎಲ್ಲ ರೆಡಿ ಆಯ್ತಾ, ಎಲ್ಲಿ ತಿಂಡಿ ತಗೊಂಡ್ಬಂದೇ ಇಲ್ಲ ಅಂತ ಈ ಕಡೆ ನಚ್ಚಿ ಕೇಳ್ತಿರ್ಬೇಕಾದ್ರೆ ತಿಂಡಿ ಎಲ್ಲ ಆಗಿದೆ, ಒಂದ್ ಕಡೆ ಅದನ್ನೆಲ್ಲ ಸೇಫ್ ಆಗಿನೇ ಎತ್ತಿಟ್ಟಿದ್ದೀನಿ, ಯಾಕಂತಂದ್ರೆ ಅದಕ್ಕೆ ಒಂದ್ ವೇಳೆ ನಿಮ್ ಕೈಗೆ ಏನಾದ್ರೂ ಸಿಕ್ಬಿಟ್ಟದಿದ್ರೆ ಮತ್ತೆ ನೀವು ಅದನ್ನ ಇಟ್ಕೊಂಡು ನನ್ನನ್ನು ಆಟ ಆಡಿಸ್ಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ ಅದನ್ನ ಬಚ್ಚಿಟ್ಟಿದ್ದೀನಿ, ಪೂಜೆ ಸಮಯಕ್ಕೆ ಸರಿಯಾಗಿ ನಾನು ಅದನ್ನ ತಗೊಬರ್ತೀನಿ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಗೇನೆ ಸಂಗೀತ ಬಂದ್ಬಿಡ್ತಾರೆ. ಭೂಮಿ, ಮಿಕ್ಕಿರೋ ಕೆಲಸನೆಲ್ಲ ನಾನ್ ಮಾಡ್ಕೊಂಡ್ಬಿಡ್ತೀನಿ, ಅಂದಾಗೆ ಪೂಜೆಗೇನೆ ಟೈಮ್ ಆಗ್ತಾದೆ, ಬೇಗ ಹೋಗ್ಬಿಟ್ಟು ನೀನು ಪೂಜೆಗೆಲ್ಲ ರೆಡಿ ಮಾಡ್ಕೋ ಅಂತ ಭೂಮಿನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಅಂದಾಗೆ ಮನಸ್ವಿನಿ, ನೀನು ಕೂಡ ಹೋಗ್ಬಿಟ್ಟು ಭೂಮಿಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳಿದ ತಕ್ಷಣ, ಇಲ್ಲ ನನಗಂತೂ ತಿಂಡಿ ಮಾಡಿ ತುಂಬಾನೇ ಸುಸ್ತಾಗ್ಬಿಟ್ಟಿದೆ, ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಅಶ್ವಿನಿ. ಇನ್ನ ಒಂದ್ ಕಡೆ ಲಕ್ಷ್ಮಕ ಮಾತ್ರ ಹಾಗೆ ಸ್ಟಾಲ್ ಹಾಕೊಂಡು ತನ್ನ ಅಂಗಡಿಯಲ್ಲೇನೆ ಭರ್ಜರಿಯಾಗಿ ವ್ಯಾಪಾರ ಮಾಡ್ತಾ ಇರ್ಬೇಕಾದ್ರೆ ಮುಖನೆಲ್ಲ ಕವರ್ ಮಾಡ್ಕೊಂಡು ಅಶ್ವಿನಿ ಅಲ್ಲಿಗೆನೆ ಬಂದ್ಬಿಡ್ತಾಳೆ. ನಾನಿವಾಗ ಎಷ್ಟೇ ಮುಖ ಕವರ್ ಮಾಡ್ಕೊಂಡು ಹೋಗ್ತಿದ್ರು ಕೂಡ ಇವಳು ಒಂದ್ ವೇಳೆ ನನ್ನನ್ನು ಏನಾದ್ರೂ ಗುರ್ತ ಹಿಡಿದ್ಬಿಟ್ರೆ ಆಮೇಲೆ ಮನೆಯವರಿಗೆ ಏನಾದ್ರೂ ಹೇಳ್ಬಿಟ್ಟಿದ್ರೆ ಇದ್ರದಿಂದ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಆದ್ರೆ ಏನ್ ಮಾಡೋದು, ನಾನಿವತ್ತು ಇಲ್ಲಿಂದ ತಿಂಡಿ ತಗೊಂಡೇ ಹೋಗ್ಬೇಕು, ಆದ್ರೆ ಏನ್ ಮಾಡೋದು ಅಂತ ಈ ಕಡೆ ಅಶ್ವಿನಿ ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಎದುರುಗಡೆ ಹೋಗ್ತಿರುವ ಒಂದು ಹೆಂಗಸನ್ನ ಕರೆದ್ಬಿಟ್ಟು, ಅಮ್ಮ ಪ್ಲೀಸ್ ನನ್ಗೆ ಒಂದೇ ಒಂದು ಸಹಾಯ ಮಾಡ್ತೀರಾ, ನನ್ನ ಅಜ್ಜಿಗೆ ತುಂಬಾನೇ ಸೀರಿಯಸ್ ಆಗಿದೆ, ಅವ್ರನ್ನ ಕಾರಲ್ಲಿ ಬಿಟ್ಟು ಬಂದಿದ್ದೀನಿ, ಆ ಸ್ಟಾಲಲ್ಲಿ ಸಿಗುವ ಸ್ವಲ್ಪ ತಿಂಡಿನೆಲ್ಲ ತಗೊಬಂದ್ ಕೊಡ್ತೀರಾ, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಈ ಕಡೆ ಅಶ್ವಿನಿ ಕೇಳ್ಕೊಂಡಿದ ತಕ್ಷಣ ಆಯ್ತಮ್ಮ ಅಂತ ಅವರು ಹೇಳ್ಬಿಡ್ತಾರೆ. ಅಮ್ಮ ತಗೊಳ್ಳಿ, ಚೇಂಜನ್ನು ನೀವೇನೆ ಇಟ್ಕೊಂಡ್ಬಿಡಿ ಅಂತ ಈ ಕಡೆ ಅಶ್ವಿನಿ ಅಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಹೋಗ್ಬಿಟ್ಟು ತಿಂಡಿನೆಲ್ಲ ತಗೊಬಂದು ಈ ಕಡೆ ಅಶ್ವಿನಿ ಹತ್ರ ಕೊಡ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಅಶ್ವಿನ ನೋಡ್ಕೊಂಡು ಲಕ್ಷ್ಮಿಕ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಇವಳದೇ ಫ್ರಾಡ್ ಅಶ್ವಿನಿ ಅಲ್ವಾ, ಅಲ್ಲ ಇವಳು ನಮ್ಮ ಅಂಗಡಿ ತಿಂಡಿನೆಲ್ಲ ತಗೊಂಡು ಹೋಗ್ತಾ ಇದ್ದಾಳಲ್ಲ, ಏನಕ್ಕೋಸ್ಕರ ತಗೊಂಡು ಹೋಗ್ತಾ ಇರ್ಬೋದು, ಇದನ್ನ ಈಗ್ಲೇ ನಾನು ಭೂಮಿಗೆನೆ ಫೋನ್ ಮಾಡಿ ಹೇಳ್ಬೇಕು ಅಂತ ಫೋನನ್ನು ತೆಗೆದವರು, ಅಯ್ಯ ಇದ್ಯಾವ ದೊಡ್ಡ ವಿಷಯ ಅಂತ ನಾನು ಭೂಮಿಗೆ ಹೇಳ್ಬೇಕು, ಅವಳು ಏನಾದ್ರ ಮಾಡ್ಕೊಳ್ಳಿ, ಸುಮ್ಮನೆ ನಾನು ಭೂಮಿಗೆ ಹೇಳೋದು ಅವಳು ಟೆನ್ಷನ್ ಆಗೋದು ಇದೆಲ್ಲ ಯಾಕೆ ಅಂತ ಈ ಕಡೆ ಫೋನನ್ನು ಮತ್ತೆ ಸೈಡಿಗೆ ಇಟ್ಬಿಟ್ಟು, ಇವತ್ತು ತುಂಬಾನೇ ವ್ಯಾಪಾರ ಆಗ್ಬಿಟ್ಟಿದೆ, ಅಂತೂ ಇಂತೂ ಇವತ್ತು ತಗೊಬಂದಿರೋ ಐಟಮ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತ ಈ ಕಡೆ ದುಡ್ಡನ್ನು ನೋಡ್ಕೊಂಡು ತುಂಬಾನೇ ಖುಷಿ ಆಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಈ ಕಡೆ ಸೈಡಲ್ಲಿ ತಿರುಗಿ ನೋಡಿದ ತಕ್ಷಣ ಶಾರದವರು ಅಲ್ಲಿ ಇರೋದೇ ಇಲ್ಲ. ಅಯ್ಯೋ ಅಮ್ಮ ಇಷ್ಟು ತನಕ ಇಲ್ಲೇನೆ ಕೂತ್ಕೊಂಡಿದ್ರಲ್ಲ, ನಾನು ನೋಡಿದ್ರೆ ವ್ಯಾಪಾರದ ಬ್ಯುಸಿಯಲ್ಲಿ ಅವರನ್ನ ಗಮನಿಸ್ಕೊಳ್ಳೋದೇನೆ ಮರ್ತೋಗ್ಬಿಟ್ಟೆ, ಛೇ ಎಂತ ಕೆಲಸ ಆಗೋಯ್ತು, ಅವ್ರು ಎಲ್ಲಿ ಹೋದ್ರಪ್ಪ ಅಂತ ಆ ಕಡೆ ಈ ಕಡೆ ಹುಡುಕಾಡ್ತಾ ಇರ್ತಾರೆ.
ಇನ್ನ ಒಂದ್ ಕಡೆ ಹಾಗೆ ಪೂಜೆಗೆಲ್ಲ ತಯಾರು ಮಾಡ್ಕೊಂಡು ಈ ಕಡೆ ಭೂಮಿ ಮತ್ತೆ ಅಶ್ವಿನಿ ಇಬ್ರು ಕೂಡ ತಾವು ತಾವು ಮಾಡಿರುವ ಪ್ರಸಾದನೆಲ್ಲ ತಗೊಬಂದು ಇಟ್ಬಿಡ್ತಾರೆ. ಅದನ್ನು ನೋಡ್ಕೊಂಡು ಅಜ್ಜಿ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ಅಲ್ಲ ಇವಳೇನೋ ಮನಸ್ವಿನಿ, ಹಾಗಾಗಿ ಶಾರದಾ ಮಾಡ್ದ ಹಾಗೇನೆ ಎಲ್ಲ ತಿಂಡಿನೂ ಕೂಡ ಮಾಡ್ಬಿಟ್ಟಿದ್ದಾಳೆ. ಆದ್ರೆ ಭೂಮಿ ಯಾಕೆ ಇವಳು ಶಾರದಾ ಮಾಡಿರೋ ಹಾಗೇನೆ ಮಾಡಿಟ್ಟಿದ್ದಾಳಲ್ಲ, ಒಂದನ್ನು ಕೂಡ ಅರ್ಥನೇ ಆಗ್ತಿಲ್ಲ ಅಂತ ಈ ಕಡೆ ಅಜ್ಜಿ ಯೋಚನೆ ಮಾಡ್ತಿದ್ರೆ, ನೋಡಮ್ಮ ಭೂಮಿ, ಯಾವ ಜನ್ಮದಲ್ಲಿ ನೀನು ಶಾರದಾ ಮಗಳಾಗಿದ್ಯೋ ಏನೋ, ಸೇಮ್ ಶಾರದಾ ಮಾಡ್ದಾಗೇನೆ ಎಲ್ಲ ಪ್ರಸಾದನೂ ಕೂಡ ಮಾಡಿದ್ಯಾ ಅಂತ ಈ ಕಡೆ ಸಂಗೀತ ಹೇಳ್ತಿದ್ರೆ, ಇನ್ನ ಒಂದ್ ಕಡೆ ಹಾಗೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಸೇರ್ಕೊಂಡು ಪೂಜೆನೆಲ್ಲ ಮಾಡ್ಬಿಟ್ಟು ಮನೆಯವರಿಗೆಲ್ಲ ಆರತಿ ಕೊಡ್ತಾ ಇರ್ಬೇಕಾದ್ರೆ ಈ ಕಡೆ ಮನೆ ಹೊರಗಡೆ ಅದೇ ಟೈಮ್ಗೆ ಸರಿಯಾಗಿ ಶಾರದನು ಕೂಡ ಬಂದ್ಬಿಡ್ತಾರೆ. ಈ ಕಡೆ ಅವರಿಗಂತೂ ಈ ಕಡೆ ಅಮ್ಮ ಅಮ್ಮ ನಿತ್ಕೋ ಅಂತ ಹಾಗೆ ಕರೀತಾ ಇರೋದು ಎಲ್ಲದನ್ನು ಕೂಡ ಫ್ಲಾಶ್ ಬ್ಯಾಕ್ ಎಲ್ಲ ನೆನಪಾಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಅವ್ರ ಮೂಟೆಯಿಂದ ಹಾಗೆ ರಂಗೋಲಿ ಮೇಲೇನೆ ಅವ್ರ ಗಂಟಲಿರುವ ಒಂದು ಬೆಳ್ಳಿ ಕಾಯಿನನ್ನು ಕೂಡ ರಂಗೋಲಿ ಮೇಲೇನೆ ಬಿದ್ದೋಗ್ಬಿಡುತ್ತೆ. ಇನ್ನ ಒಂದ್ ಕಡೆ ಭೂಮಿನೂ ಕೂಡ ಹಾಗೆ ಅಮ್ಮ ನೆನಪಾಗ್ಬಿಟ್ಟು ಹೊರಗಡೆ ಬಂದು ನೋಡ್ತಾ ಇದ್ರೆ, ಇನ್ನ ಒಂದ್ ಕಡೆ ಅಷ್ಟೊತ್ತಿಗಾಗ್ಲೇನೆ ಗೇಟಿಂದ ಹಾಗೆ ಹೊರಗಡೆ ಹೋಗಿರ್ತಾರೆ ಶಾರದವರು. ಈ ಕಡೆ ಭೂಮಿ ಹೊರಗಡೆ ಬಂದು ಆ ಕಡೆ ಈ ಕಡೆ ನೋಡಾ ನೋಡ್ತಾ ಇರ್ಬೇಕಾದ್ರೆ ಆಗ ಅಜಿತ್ ಕೂಡ ಅಲ್ಲಿಗೆನೆ ಬಂದ್ಬಿಟ್ಟು, ಭೂಮಿ ಏನಾಯ್ತು, ಯಾಕೆ ಇಷ್ಟೊಂದು ಪೂಜೆ ಮಧ್ಯದಲ್ಲಿ ಎದ್ದು ಬಂದ್ಬಿಟ್ಟಿಯಲ್ಲ ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ, ದಯವಿಟ್ಟು ಕ್ಷಮಿಸಿ ಸಾಹೇಬ್ರೆ, ನನ್ನ ಈ ಮನೆಗೆ ಹತ್ರ ಆದವರು ಅಂದ್ರೆ ಅಮ್ಮನೇ ಏನೋ ನನ್ನನ್ನು ಹುಡ್ಕೊಂಡು ಬಂದಾಗಾಯ್ತು ಸಾಹೇಬ್ರೆ, ಅದಕ್ಕಾಗಿ ಬಂದೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ನೋಡು ನಿನ್ನ ಸಂಕಟ ನನ್ಗೆ ಅರ್ಥ ಆಗುತ್ತೆ, ನೆಕ್ಸ್ಟ್ ದೀಪಾವಳಿ ಹಬ್ಬ ಒಳಗಡೆ ನೀನು ನಿನ್ನ ತಾಯಿ ಜೊತೆಗೇನೆ ಇರೋ ಹಾಗೆ ನಾನು ಮಾಡ್ತೀನಿ, ನೀನೇನೂ ಕೂಡ ಯೋಚನೆ ಮಾಡಬೇಡ, ಬಾಯಿಗ ಎಲ್ಲರನ್ನೂ ಕೂಡ ಕಾಯ್ತಿದ್ದಾರೆ ಅಂತ ಭೂಮಿ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಗ ರಂಗೋಲಿಯಲ್ಲಿ ಬಿದ್ದಿರುವ ಕಾಯಿನ ನೋಡ್ಕೊಂಡು ಭೂಮಿ ಅದನ್ನ ಎತ್ಕೊಂಡು ಮನೆ ಒಳಗಡೆ ಬಂದ್ಬಿಡ್ತಾಳೆ. ನೋಡಿ ಅಲ್ಲಿ ನನ್ಗೆ ಹೊರಗಡೆ ಏನ್ ಸಿಕ್ಕಿದೆ ಅಂತ ನೋಡಿ, ಒಂದು ಬೆಳ್ಳಿ ಕಾಯಿನ್ ಸಿಕ್ಕಿದೆ ಅಂತ ಈ ಕಡೆ ಭೂಮಿ ಅದನ್ನ ತೋರ್ಸಕ್ಕಂತ ಹೋದವಾಗ ಆ ಕಾಯಿನು ಹಾಗೆ ಕೆಳಗಡೆ ಬಿದ್ದೋಗ್ಬಿಟ್ಟು ಶ್ರವಣ್ ಕಾಲ್ ಹತ್ರ ಬಂದು ಬಿದ್ದು ಬಿಡುತ್ತೆ. ಅದನ್ನು ನೋಡ್ಕೊಂಡು ಶ್ರವಣ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು, ಅಮ್ಮ ಅಕ್ಕ ಎಲ್ಲರನ್ನೂ ನೋಡಿ ಈ ಕಾಯಿನ್ ಇದೆಯಲ್ವಾ, ಸೇಮ್ ಕಾಯಿನ್ ನಾನು ಶಾರದಾಗನೇ ಕೊಟ್ಟಿದ್ದೀನಿ, ಅಂದ್ರೆ ಇವತ್ತು ಮನೆ ಹತ್ರ ಶಾರದಾ ಬಂದಿದ್ದಾಳ ಅಂತ ಈ ಕಡೆ ಶ್ರವಣ್ ತುಂಬಾನೇ ಶಾಕ್ ಆಗ್ಬಿಟ್ಟು ಹೊರಗಡೆ ಎಲ್ಲ ಬಂದ್ಕೊಂಡು ಗೇಟ್ ಹತ್ರ ಎಲ್ಲ ಶಾರದಾ ಶಾರದಾ ಅಂತ ಜೋರಾಗಿ ಕೂಗ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ಲರನ್ನೂ ಕೂಡ ಅಲ್ಲಿಗೆನೆ ಬಂದ್ಬಿಡ್ತಾರೆ. ಈ ಕಡೆ ಅಜಿತ್ ಮಾತ್ರ, ಮಾವ ನಿಮ್ಮ ಫೀಲಿಂಗ್ಸ್ ಏನು ಅಂತ ನನ್ಗೆ ಅರ್ಥ ಆಗುತ್ತೆ ನೋಡಿ ಮಾವ, ಅತ್ತೆ ಎಲ್ಲೇ ಇದ್ದದಿದ್ದನ್ನು ಕೂಡ ಅವ್ರನ್ನ ಹುಡುಕ್ಬಿಟ್ಟು ಮನೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಈ ಕಡೆ ಶ್ರವಣ್ಣ ಸಮಾಧಾನ ಮಾಡ್ತಿದ್ರೆ, ಇನ್ನ ಒಂದ್ ಕಡೆ ಇದನ್ನೆಲ್ಲ ನೋಡ್ಕೊಂಡು ಅಶ್ವಿನ್ ಮಾತ್ರ ತುಂಬಾನೇ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.